Lakshmi ಬಾರಮ್ಮ, ಬೆಳಗಾವಿ ಲಕ್ಷ್ಮೀ ಬಾರಮ್ಮ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಭಾರೀ ಸುದ್ದಿಯಲ್ಲಿದೆ. 101 ಕೋಟಿ ರೂಪಾಯಿಗಳ ಅವ್ಯವಹಾರವನ್ನ ತಡೆದಿದ್ದಕ್ಕೆ ಅವರನ್ನ ಸಸ್ಪೆಂಡ್ ಮಾಡಲಾಯಿತು. ಇಂಥ ಕೇಸನ್ನ ಈ ಹಿಂದೆ ಕರ್ನಾಟಕ ಆಗಲಿ ಅಥವಾ ಬೇರೆ ರಾಜ್ಯ ಆಗಲಿ ಖಂಡಿತ ಇದು ಆಗಿದ್ದು ಇದೇ Lakshmi Hebbalkar ಅವರ ಸಚಿವಾಲಯದಲ್ಲಿ. ಇದನ್ನೇ ಪ್ರಶ್ನಿಸಿ ಈಗ Lakshmi Hebbalkar ಅವರ ಇಲಾಖೆಯ ವಿರುದ್ಧ ಮಹಿಳಾ ಆಯೋಗಕ್ಕೆ ಹೋಗಿದ್ದಾರೆ. ಹಗರಣ ಆಗಬಹುದಾಗಿದ್ದ ಹಣವನ್ನು ಉಳಿಸಿದ್ದ ವಿಚಾರ Lakshmi Hebbalkar ಅವರಿಗೆ ಗೊತ್ತಿದೆಯಾ? ಹಗರಣದ ರೂವಾರಿ ಇಂಡೈರೆಕ್ಟ್ ಆಗಿ ನೀವೇನಾ ಅನ್ನೋ ಥರ ಪ್ರಶ್ನೆ ಬರೋ ತನಕ ಕಾಯಬೇಡಿ. ನೀವು ಕ್ಲೀನ್ ಕಿಸ್ನಮನೆ ಆಗಿದ್ರೂ ಕೂಡ ನಿಮ್ಮ ಸುತ್ತಮುತ್ತಲು ಒಂದಿಷ್ಟು ಗಲೀಜಿದೆಯಲ್ಲ, ಆ ಗಲೀಜಲ್ಲಿ ಕೆಟ್ಟ ಹುಳಗಳು ಇದೆಯಲ್ಲ, ಅದರ ಬಗ್ಗೆ ಒಂದಿಷ್ಟು ಚಿಂತನೆನ ಮಾಡಿ. ಜೈ ಶ್ರೀರಾಮ್. ನಾನು ಅಜಿತ್ ಬೊಪ್ಪನಹಳ್ಳಿ. ನಮ್ಮ ಸಿದ್ದರಾಮಯ್ಯ ಹಾಗೂ DK Shivakumar ಅವರು ಜೊತೆ ಜೊತೆಗೆ ಈ ಹೈಕಮಾಂಡ್ ಅವರು ಈ 135 ಸೀಟ್ಗಳನ್ನು ಗೆದ್ದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತಲ್ಲ, ಸಂಪುಟವನ್ನು ರಚನೆ ಮಾಡಬೇಕಲ್ಲ, ಆ ಟೈಮಲ್ಲಿ ಒಂದು ಹಾಡನ್ನು ಹಾಡಿದರು. ಯಾವ ಹಾಡು? ಲಕ್ಷ್ಮೀ ಬಾರಮ್ಮ ಬೆಳಗಾವಿ ಲಕ್ಷ್ಮೀ ಬಾರಮ್ಮ. ಈ ಹಾಡನ್ನು ಹಾಡಿ Lakshmi Hebbalkar ಅವರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಜವಾಬ್ದಾರಿಯನ್ನು ಕೊಟ್ಟರು. ಅಂದರೆ ಮಂತ್ರಿಗಿರಿಯನ್ನು ಕೊಟ್ಟರು. ಎಲ್ಲರಿಗೂ ಅನಿಸಿತ್ತು, ಒಬ್ಬರು ಲೇಡೀಸನ್ನೇ ಮಹಿಳಾ ಕಲ್ಯಾಣ ಇಲಾಖೆ ಮಂತ್ರಿ ಮಾಡಿದ್ದಾರೆ ಅಂದರೆ ಆ ಇಲಾಖೆ ಎಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ಬೋದು, ನಡೆಯದ ಎಷ್ಟು ಚೆನ್ನಾಗಿ ಓಡಬಹುದು. ಅದು ಬೇರೆ ಗೃಹಲಕ್ಷ್ಮಿ ಹಣ ತಿಂಗಳಿಗೆ 2000 ಮನೆ ಯಜಮಾನಿಗೆ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಇನ್ನು Lakshmi Hebbalkar ಅವರ ಇಲಾಖೆಯ ಕೃಪಾ ಕಟಾಕ್ಷದಿಂದ ಕರ್ನಾಟಕದ ಪ್ರತಿ ಮನೆ ಯಜಮಾನಿಗೆ ಪ್ರತಿ ತಿಂಗಳು 2000 ಡನ್ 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 ಅಂತ ಬೀಳುತ್ತೆ ಅಂತ ಎಲ್ಲರೂ ಆಸೆಯಲ್ಲಿ ಇದ್ದರು. ಆದರೆ ಅದೊಂಥರ ಈ ಹುಣ್ಣಿಮೆ ಅಮಾವಾಸ್ಯೆ ಆದರೂ ತಿಂಗಳಿಗೆ ಒಂದ್ಸಲ ಪಟ ಪಟ ಬಂದು ಹೋಗುತ್ತೆ. ಬಟ್ ಆ ದುಡ್ಡು ಮಾತ್ರ ಅದಕ್ಕೆ ಯಾವಾಗಲೂ ಯೋಗ ಕೂಡಿ ಬಂದಾಗ ಬರಬೇಕು, ಆ ಥರ ಆಯಿತು. ನಿಮಗೆಲ್ಲ ಗೊತ್ತಿರುವ ವಿಚಾರ. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಭಾರೀ ಸುದ್ದಿಯಲ್ಲಿದೆ. ಯಾವ ಕಾರಣಕ್ಕೆ? ಮತ್ತೆ ಗೃಹಲಕ್ಷ್ಮಿ ಹಣವ? ಆಹಾ, ಎಂಥ ವಿಚಿತ್ರ ಕೇಸಾಗಿದೆ ಕೇಳಿ. ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯಲ್ಲಿ ಮಹಿಳಾ ಅಧಿಕಾರಿಯೊಬ್ಬರು 101 ಕೋಟಿ ರೂಪಾಯಿಗಳ ಅವ್ಯವಹಾರವನ್ನು ತಡೆದಿದ್ದಕ್ಕೆ ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯಿಂದ ಅವರನ್ನು ಸಸ್ಪೆಂಡ್ ಮಾಡಲಾಯಿತು. ಅಲ್ಲಿ ಸಸ್ಪೆಂಡ್ ಆದ ಮಹಿಳಾ ಅಧಿಕಾರಿ ಈಗ ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯ ವಿರುದ್ಧ ಮಹಿಳಾ ಆಯೋಗಕ್ಕೆ ಹೋಗಿದ್ದಾರೆ. ಇಂಥ ಕೇಸನ್ನು ಈ ಹಿಂದೆ ಕರ್ನಾಟಕ ಆಗಲಿ ಅಥವಾ ಬೇರೆ ರಾಜ್ಯ ಆಗಲಿ ಖಂಡಿತ ಖಂಡಿತ ಇಲ್ಲ. ಯಾವ ಮಹಿಳೆಯರ ಕಲ್ಯಾಣಕ್ಕಾಗಿ ಒಂದು ಸಚಿವಾಲಯ ಇದೆಯಲ್ಲ, ಆ ಸಚಿವಾಲಯದ ಒಳಗೇನೆ ಮಹಿಳಾ ಅಧಿಕಾರಿಯನ್ನು ಪೋಲಾಗುವ ಹಣವನ್ನು, ಅಂದರೆ ಒಂದು ದೊಡ್ಡ ಹಗರಣ ಆಗ್ತಿದ್ದ ಒಂದು ಹಣವನ್ನು ತಪ್ಪಿಸಿದ್ದಕ್ಕೆ ಆ ಇಲಾಖೆ ಹೆಸರನ್ನು, ಮಾನವನ್ನು ಕಾಪಾಡಿದ್ದಕ್ಕೆ ಆ ಇಲಾಖೆ ಮಹಿಳಾಧಿಕಾರಿಯನ್ನೇ ಸಸ್ಪೆಂಡ್ ಮಾಡುವ ಒಂದು ಆದೇಶವನ್ನು ಹೊರಡಿಸುತ್ತೆ. ಆ ಮಹಿಳಾಧಿಕಾರಿ ಮಹಿಳಾ ಆಯೋಗಕ್ಕೆ ಹೋಗ್ತಾರೆ. ಆಹಾ, ಚೆನ್ನಾಗಿದೆ ಅಲ್ಲ ಕೇಸು. ಇದು ಆಗಿದ್ದು ಇದೇ Lakshmi Hebbalkar ಅವರ ಸಚಿವಾಲಯದಲ್ಲಿ. ಮ್ಯಾಟ್ರ್ ಏನಪ್ಪ ಅಂತ ಕೇಳಿ, ಈಗ ಎಲ್ಲ ಇಲಾಖೆಗೂ ಕೂಡ ಒಂದಿಷ್ಟು ದುಡ್ಡು ಬಂದು ಬೀಳುತ್ತೆ. ಅಂದರೆ ಇಂತಿಂಥ ಕೆಲಸಕ್ಕೆ ನೀವು ಬಳಸ್ಕೊಳ್ರಪ್ಪ ಅದು ಇದು ಅಂತ, ಅದಕ್ಕೆ ಅನುದಾನ ಅಂತ ಕರಿಬೋದು. ಆ ಅನುದಾನ ಹೆಚ್ಚುವರಿಯಾಗಿ ಇಷ್ಟಿಷ್ಟು ಉಳಿದಾಗ ಏನು ಮಾಡಬೇಕು? ಅದನ್ನು ನೀವು ಇಂತಿಷ್ಟನ್ನು ಕಳಿಸಿದ್ರಿ, ನಾವು ಇಂತಿಷ್ಟನ್ನು ಯೂಸ್ ಮಾಡ್ಕೊಂಡ್ವಿ, ಇಂತಿಷ್ಟು ಉಳಿದುಬಿಟ್ಟಿದೆ, ಇದನ್ನು ವಾಪಸ್ ಮಾಡ್ತಾಯಿದ್ದೀವಿ, ಈಸ್ಕೋಬೇಕು ಅಂತ ಈ ಹಣಕಾಸು ಸಚಿವಾಲಯಕ್ಕೆ ಒಂದು ಪತ್ರವನ್ನು ಬರಬೇಕಾಗುತ್ತೆ. ಸೊ ಮಹಿಳಾಧಿಕಾರಿ ಪುಷ್ಪಲತಾ ಅವರು ಅದೇ ಕೆಲಸವನ್ನು ಮಾಡಿದರು. ಒಂದಲ್ಲ ಎರಡಲ್ಲ, 101 ಕೋಟಿಯನ್ನು ಅಲ್ಲಿ ಉಳಿದಿತ್ತು, ಅದನ್ನು ವಾಪಸ್ ಕಳಿಸುವಂಥ ಯೋಚನೆಯನ್ನು ಮಾಡಿದ್ರು. ಆದರೆ ಈಗ ವರದಿಗಳು ಏನು ಹೇಳ್ತಾ ಇದ್ದಾವೆ ಗೊತ್ತಾ? ಈ ಪುಷ್ಪಲತಾ ಅವರು ಇದ್ದಾರಲ್ಲ, ಅವರು ಸಾಮಾನ್ಯ ಮಹಿಳಾಧಿಕಾರಿ ಅಲ್ಲ, KAS ಓದ್ದವರು. ಅವರು ಪಾಪ ಅಲ್ಲಿ ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯಲ್ಲಿ ಈ ಪ್ರಾಮಾಣಿಕತೆಯ ನಮ್ಮ ತಾಯಿ ತಂದೆ, ಪ್ರಾಮಾಣಿಕತೆಯ ನಮ್ಮ ಕುಲದೇವರು ಅಂದ್ಕೊಂಡು ಬದುಕ್ತಾ ಇದ್ದರೆ, ಈ Lakshmi Hebbalkar ಅವರ ಅಧಿಕಾರಿಗಳ ಒಂದು ಟೀಮ್ ಇದೆಯಲ್ಲ, ಅದರಲ್ಲಿ ಪ್ರಮುಖವಾಗಿ ನಮ್ಮ Lakshmi Hebbalkar ಅವರ ವಿಶೇಷ ಕರ್ತವ್ಯದ ಅಧಿಕಾರಿ ನಿಶ್ಚಲ್ ಹೆಸರಿದೆ, ಜೊತೆಗೆ ಮಹೇಶ್ ಬಾಬು ಅವರ ಹೆಸರಿದೆ. ಮಹೇಶ್ ಬಾಬು ಅಂದರೆ ನೀವು ಆ ಸಿನಿಮಾ ನಟ, ಆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಮಹೇಶ್ ಬಾಬು ಅವರ ಹೆಸರಿದೆ. ಸೊ ಅವರ ಕೆಂಗಣ್ಣಿಗೆ KAS ಅಧಿಕಾರಿ ಪುಷ್ಪಲತಾ ಅವರು ಗುರಿಯಾಗ್ತಾರೆ. ಹೀಗಾಗಿ ಅವರ ಮೇಲೆ ಸಸ್ಪೆಂಡ್ ಆದೇಶ ಕೂಡ ಬರುತ್ತೆ. ಇದನ್ನೇ ಪ್ರಶ್ನಿಸಿ ಈಗ Lakshmi Hebbalkar ಅವರ ಇಲಾಖೆಯ ವಿರುದ್ಧ ಮಹಿಳಾ ಆಯೋಗಕ್ಕೆ ಹೋಗಿದ್ದಾರೆ. ಅಲ್ಲಿಗೆ ಹೋಗಿದ್ದಾಯಿತು, ವಿಚಾರಣೆಗಳು ಅದು ಇದು ನಡೆದಿದ್ದಾಯಿತು. ಹಾಗೆ ಈಗ ಒಂದು ಹೊಸ ಆದೇಶ ಬಂದಿದೆ. ಏನಂದರೆ ಅವರ ಕೆಲಸನ ಕಳಿಯಂಗೇ ಇಲ್ಲ ಅಂತ. ಆದರೆ ಪುಷ್ಪಲತಾ ಅವರು, ಪ್ರಾಮಾಣಿಕತೆಯನ್ನು ಮೆರೆದಿದ್ದ ಪುಷ್ಪಲತಾ ಅವರು ಈಗ ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯಲ್ಲಿ ಇಲ್ಲ. ಅವರನ್ನು ನೀವು ಒಳ್ಳೆಯ ಕೆಲಸಗಾರರು, ನೀವು ಒಂದು ಕೆಲಸ ಮಾಡಿ, ಈ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ ಅಂತ ಇದೆ, ಅಲ್ಲಿಗೆ ನಿಮ್ಮನ್ನು ವರ್ಗಾವಣೆ ಮಾಡ್ತಾ ಇದ್ದೀವಿ, ಅಲ್ಲಿಗೆ ಹೋಗಿ ಏನಾದರೂ ದಬಾಕಿ ಅಂತ ಅಲ್ಲಿಗೆ ಕಳಿಸಿದ್ದಾರೆ. ಇಲ್ಲಿ ಆಲೋಚನೆ ಮಾಡಬೇಕಾಗಿರೋದು Lakshmi Hebbalkar ಅವರು. ಆ 101 ಕೋಟಿ ರೂಪಾಯಿಗಳ ವಿಚಾರ ಅಥವಾ ಹಗರಣ ಆಗಬಹುದಾಗಿದ್ದ ಹಣವನ್ನು ಉಳಿಸಿದ್ದ ವಿಚಾರ Lakshmi Hebbalkar ಅವರಿಗೆ ಗೊತ್ತಿದೆಯಾ? ಅವರ ವಿಶೇಷ ಕರ್ತವ್ಯ ಅಧಿಕಾರಿ ನಿಶ್ಚಲ್ ಹಾಗೂ ಮಹೇಶ್ ಬಾಬು ಅವರ ಕೆಲಸ ಕಾರ್ಯ, ಅಂದರೆ ಅವರು ಮಾಡಿರೋ ಘನಂದಾರಿ ಕೆಲಸ Lakshmi Hebbalkar ಅವರ ಗಮನಕ್ಕೆ ಇದೆಯಾ? ಈಗ ಅವರ ಮಾನವನ್ನು, ಅವರ ಸಚಿವಾಲಯದ ಮಾನವನ್ನು ಕಾಪಾಡಿದ್ದು ಪುಷ್ಪಲತಾ ಅವರು. ಯಾಕೆಂದರೆ 101 ಕೋಟಿ ಅಂದರೆ ಸಣ್ಣ ಸಾಮಾನ್ಯ ಮೊತ್ತ ಅಲ್ಲ. ನೀವು ಗೃಹಲಕ್ಷ್ಮಿ ಹಣವನ್ನು 2 ತಿಂಗಳ, 3 ತಿಂಗಳ, 5 ತಿಂಗಳ ಹೀಗೆ ಆದಾಗೆಲ್ಲ ಹಾಕ್ತಾ ಇದ್ದೀರಲ್ಲ, ಅಲ್ಲಿ 101 ಕೋಟಿ ರೂಪಾಯಿ ಉಳಿದಿದೆ, ಅದನ್ನು ನಾವು ಇದಕ್ಕೆ ಬಳಸ್ಕೊಳ್ತೀವಿ ಅಂತ ಸಿದ್ದರಾಮಯ್ಯನವರ ಕೆಳಗಡೆ ಇರುವ ಹಣಕಾಸು ಇಲಾಖೆಗೆ ಹೇಳಿದಿದ್ರೆ ಅದು ಪಾಪ ನೀವು ನುಡಿದಂತೆ ನಡೆದ ಸರ್ಕಾರ ಅನ್ನೋದಕ್ಕೆ ಅದು ಯೂಸ್ ಆಗ್ತಿತ್ತೇನೋ. ಆದರೆ ಅದು ಲಫಡ ಮಾಡೋದಕ್ಕೆ ನಿಮ್ಮ ಟೀಮಲ್ಲಿಯೇ ಅನೇಕರು ಕಣ್ಣು ಹಾಕಿದ್ರು. ಇದು Lakshmi Hebbalkar ಅವರೇ ನಿಮಗೆ ಗೊತ್ತಿದೆಯಾ? ಗೊತ್ತಿದ್ರೆ ಪುಷ್ಪಲತಾ ಅವರನ್ನು ನಿಮ್ಮ ಟೀಮಿಗೆ ವಾಪಸ್ ಸೇರಿಸ್ಕೊಳ್ಳಿ. ಯಾಕೆಂದರೆ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮ್ಮ ಸುತ್ತಮುತ್ತಲೂ ಅನೇಕ ನುಂಗಣ್ಣರು ಇದ್ದ ಹಾಗಿದೆ. ಮೊದಲಿಗೆ ನೀವು ಯಾವತ್ತೂ ಕೂಡ ನೀವು ಎಷ್ಟೇ ಒಳ್ಳೆಯವರಾಗಿರಲಿ, ನಿಮ್ಮಲ್ಲಿ ಕರ್ತವ್ಯ ಪ್ರಜ್ಞೆ ಹಾಗೂ ನಿಷ್ಠೆ ಅದೆಷ್ಟೇ ಇರಲಿ, ನಿಮ್ಮ ಸುತ್ತಲೂ ಇರ್ತಾರಲ್ಲ ಓಡಾಡಿಕೊಂಡು ಕೆಲಸ ಮಾಡಿಕೊಂಡು ಹಾಗೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಪೋಸ್ ಕೊಟ್ಕೊಂಡು ಅವರು ಯಾರೆಲ್ಲ ಇದ್ದಾರೆ, ಏನೆಲ್ಲ ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗಬೇಕು. ಯಾಕೆಂದರೆ ಇದೇ ನಿಮ್ಮ ಆಪ್ತರು ಬೆಳಗಾವಿಯ ಸುವರ್ಣಸೌಧದಲ್ಲಿ ಏನು ಮಾಡಿದರು, ನಿಮ್ಮ ಮೇಲೆ ಏನೋ ಒಂದು ಪದ ಬಳಕೆಯನ್ನು ಮಾಡಿದರು ಅಂತ CT ರವಿಯ ಮೇಲೆ ಹಲ್ಲೆಯನ್ನು ಮಾಡಿದರು. ಹಲ್ಲೆ ಮಾಡಿದ್ದು ಹಾದಿ ಬೀದಿಯಲ್ಲ, ಅಥವಾ ನಿಮ್ಮ ಪಾರ್ಟಿ ಆಫೀಸ್ ಹೊರಗಡೆ ಅಲ್ಲ, ಅಥವಾ ನಿಮ್ಮ ಮನೆಯ ಕಾಂಪೌಂಡ್ ಆ ಕಡೆನೋ ಈ ಕಡೆನೋ ಅಲ್ಲ, ಅದು ಸುವರ್ಣಸೌಧ. ಅಲ್ಲಿ ಒಳಗೆ ಯಾರು ಬಿಟ್ಟಿದ್ದು, ಅಲ್ಲಿ ಭದ್ರತಾ ವೈಫಲ್ಯ ಎಂಥದ್ದಾಗಿದೆ, ಅದರ ಬಗ್ಗೆ ನೀವು ಕ್ರಮಕ್ಕೆ ಆಗ್ರಹ ಮಾಡಬೇಕಾಗಿತ್ತು. ಆಹಾ, ಮಾಡಲೇ ಇಲ್ಲ. ಅವರಿಗೂ ಗೊತ್ತಿದೆ ನಾವು ಏನು ಬೇಕಾದ್ರೂ ಹಾರಾಡ್ಬೋದು, ಬೆಳಗಾವಿ ಯಾರ್ದೈತಿ, ಬೆಳಗಾವಿ ನಮ್ಮಪ್ಪಂದೈತಿ ಅಂತ ನಿಮ್ಮ ಆಪ್ತರು ನಿಮ್ಮ ಜೊತೆಗೆ ತೀರಾ ಪಕ್ಕದಲ್ಲೇ ನಿಂತು ಫೋಟೋವನ್ನು ತೆಗೆಸ್ಕೊಳ್ಳೋರು, ನಿಮ್ಮ ಬರ್ಡೇಗೆ ಕೇಕನ್ನು ಕಟ್ ಮಾಡೋಕ್ಕೆ ಬರೋರು, ಇಂಥವರು CT ರವಿಯವರನ್ನ ಒದ್ದು ಹಲ್ಲೆ ಮಾಡಿ ಆ ಭದ್ರತಾ ಸಿಬ್ಬಂದಿ ನಡುವೆಯೇ ದರ್ಪವನ್ನು ತೋರಿಸಿದ್ದಾರಲ್ಲ, ಆಗ ಮಾತಾಡಬೇಕಿತ್ತು, ಆಗ ಯೋಚನೆ ಮಾಡಬೇಕಿತ್ತು ನಿಮ್ಮ ಸುತ್ತಲೂ ಯಾರಿದ್ದಾರೆ ಅಂತ. ಹಾಗೆ ನಮ್ಮ ಪೊಲೀಸರು ಅಥವಾ ಯಾವುದೇ ಇಲಾಖೆ ಆಗಿರ್ಬೋದು, ಅವರ ಇಲಾಖೆಗೆ ಸಂಬಂಧಪಟ್ಟವರಿಗೆ ಯಾರಾದರೂ ಈ ಅನ್ಯಾಯ ಆದರೆ ಸುಮೋಟೋ ಕೇಸನ್ನು ದಾಖಲಿಸಿಕೊಳ್ಳುತ್ತೆ, ಸ್ವಯಂ ಪ್ರೇರಿತ ದೂರು. ಹಾಗೆ ಆ ಅಪರಾಧವನ್ನು ಮಾಡಿದ್ದಾರೆ ಅನ್ನಲಾಗುವ ವ್ಯಕ್ತಿಯ ಮೇಲೆ ಕ್ರಮವನ್ನು ತಗೊಳ್ಳುತ್ತೆ. ಇದೇ ಭದ್ರಾವತಿ ಕಾಂಗ್ರೆಸ್ ಶಾಸಕ ಇದ್ದಾರಲ್ಲ, ಅದೇ ಸಂಗಮೇಶು, ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟಬೇಕು, ನಾನೀಗ ಸಂಗಮೇಶು, ನೆಕ್ಸ್ಟು ಸಲೀಂ ಪಾಷು, ಈ ಥರ ಮಾತಾಡಿದ್ದಲ್ಲ, ಆ ಶಾಸಕನ ಮಗ ಮರಿ ಸಂಗಮೇಶ ಅಂತ ಇದ್ದಾರೆ. ಮಹಿಳಾ ಪೊಲೀಸ್ ಅಧಿಕಾರಿಗೆ ರಾತ್ರೋರಾತ್ರಿ ಕಾಲ್ ಮಾಡಿಕೊಂಡು ಬಳಸಿರುವ ಪದ ಎಂಥದ್ದು ಅನ್ನೋದು ಯಾರಾದರೂ ಕೇಳ್ತಾರಾ? ತಾಯಿಗೇನೆ ಹುಟ್ಟಿದವರು ಬಹುಶಃ ಅಂಥ ಪದಗಳನ್ನು ಯಾರಿಗೂ ಕೂಡ ಕನಸಲ್ಲಿಯೂ ಬಳಸೋಕೆ ಸಾಧ್ಯವಿಲ್ಲ. ಅಂಥ ಶಬ್ದಗಳನ್ನು ಮಹಿಳಾ ಅಧಿಕಾರಿ ಕೇಳಿಸಿಕೊಂಡಿದ್ದಾರೆ, ಸಿಕ್ಕಾಪಟ್ಟೆ ಮನನೊಂದಿದ್ರು. ಆದರೆ ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಮಾತ್ರ ದಿವ್ಯ ನಿದ್ದೆಗೆ ಜಾರಿತ್ತು. ಮಾಧ್ಯಮಗಳಲ್ಲಿ ವರದಿಯಾಯಿತು, ಸಾಕಷ್ಟು ಚರ್ಚೆಗಳಾಯಿತು, ವಿರೋಧವೂ ವ್ಯಕ್ತವಾಯಿತು. ಬಹುಶಃ ಸಂಗಮೇಶ್ ಅವರ ಸೊಸೆನೇ ಅದನ್ನು ವಿರೋಧ ಮಾಡಿದ್ರೂ ಮಾಡಿರಬಹುದು, ಅಷ್ಟು ಕೆಟ್ಟ ಕೊಳಕಾಗಿತ್ತು ಆ ಭಾಷೆ. ಆದರೆ Lakshmi Hebbalkar ಅವರು ಮಾತ್ರ ನಿಸ್ತೇಜರಾಗಿ ಇದ್ದರು. ಮಹಿಳಾ ಅಧಿಕಾರಿಯೇ ಒಂದು ನೈತಿಕವಾದ ಬಲ ತುಂಬುವ ಕೆಲಸವನ್ನು ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಮಾಡಬೇಕಾಗಿತ್ತು. ಪಕ್ಷ ಯಾವುದಾದ್ರೇನ್ರಿ, ಅವ್ನು ನಮ್ಮ ಪಕ್ಷದ ಶಾಸಕನ MLA ಆದರೆ ಏನಾಯ್ತ್ರಿ, ನಮಗೆ ಮಹಿಳಾ ಅಧಿಕಾರಿಗಳು ಮುಖ್ಯ, ಅವರು ಈ ರಾಜ್ಯಕ್ಕೆ ಸೇವೆಯನ್ನು ಸಲ್ಲಿಸ್ತಾ ಇರೋದು ಅಂತ Lakshmi Hebbalkar ಮುಂದೆ ಬಂದಿದ್ದಿದ್ರೆ ಅವತ್ತು ನಿಮ್ಮ ಮೇಲೆ ಶುರುವಾಗ್ತಿತ್ತು ನೋಡಿ ಈ ರಾಜ್ಯದ ದೊಡ್ಡದೊಂದು ಅಭಿಮಾನ. ಆದರೆ ಆ ಕೆಲಸವನ್ನು ನೀವು ಮಾಡಲೇ ಇಲ್ಲ, ಮಾಡುವ ಯಾವ ಇಚ್ಛೆಯನ್ನು ತೋರಿಸಲೇ ಇಲ್ಲ. ಇನ್ನೊಂದು ಉದಾಹರಣೆಯನ್ನು ಕೊಡ್ತೀನಿ. ಅದೇ ಅವಾಗಲೇ ಹೇಳ್ತಾ ಇದ್ನಲ್ಲ, ನೀವು ಎಷ್ಟೇ ಒಳ್ಳೆಯವರು ಕೆಟ್ಟವರು ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ನಿಮ್ಮ ಸುತ್ತಲೂ ಒಂದು ಟೀಮ್ ಇರುತ್ತಲ್ಲ, ನಿಮ್ಮ ಆಪ್ತರು, ನಿಮ್ಮ ಕಾರ್ಯದರ್ಶಿಗಳು, ನಿಮ್ಮ ವಿಶೇಷ ಕರ್ತವ್ಯ ಅಧಿಕಾರಿಗಳು, ಅವರೆಲ್ಲ ಯಾರು, ಅವರ ಈ ಬ್ಯಾಕ್ಗ್ರೌಂಡ್ ಏನು, ಎಲ್ಲವನ್ನು ಕೂಡ ನೀವು ಚೆಕ್ ಮಾಡ್ಕೋಬೇಕು. ಯಾಕೆಂದರೆ ನೀವು ಜಸ್ಟ್ ಶಾಸಕಿ ಅಲ್ಲ, ಸಚಿವೆ ಅನ್ನೋದನ್ನು. ಬೆಳಗಾವಿಯಲ್ಲಿ ಸರ್ಕಾರಿ ಆಫೀಸಲ್ಲೇ ಒಬ್ಬ ವ್ಯಕ್ತಿ ನೇಣನ್ನು ಹಾಕೋತಾನೆ, ರುದ್ರಣ್ಣ ಅಂತ. ಬೆಳಗಾವಿಯ ತಹಶೀಲ್ದಾರ್ ಕಚೇರಿಯಲ್ಲಿ ದ್ವಿತೀಯ ದರ್ಜೆ ಸಹಾಯಕರಾಗಿ ಅಲ್ಲಿ ನಿಮ್ಮ ಆಪ್ತ ಪರಮಾಪ್ತ ಸೋಮುವಿನ ಹೆಸರನ್ನು ಬರೆದಿಟ್ಕೊಂಡು ನೇಣನ್ನು ಹಾಕೋತಾರೆ. ಆ ವಿಚಾರ ನಿಮಗೆ ಗೊತ್ತಿದೆ ಅಲ್ಲ. ಆ ಸೋಮು ಬಗ್ಗೆ ಏನಾದರೂ ತನಿಖೆ ಆಗಬೇಕು, ಅವ್ರ ಹೆಸರಲ್ಲಿ ಮೆನ್ಷನ್ ಆಗಿದೆ ಅಂದರೆ ಏನಾದರೂ ಆಗಲೇಬೇಕು. ನಾನು ಸಚಿವೆ ಆಗಿದ್ದರೂ ಸಚಿವೆಯ ಪ್ರಭಾವಳಿಗಳು ಈ ತನಿಖೆ ಮೇಲೆ ಆಗಲೇಬಾರದು. ಇದನ್ನು ನೀವು ಪೊಲೀಸರಿಗೆ ಹೇಳಿದ್ದಿದ್ರೆ, ಅದೇ ಅವಾಗಲೇ ಹೇಳಿದ್ನಲ್ಲ, ಗೌರವ ಅಭಿಮಾನ ಅದು ಜಾಸ್ತಿ ಆಗುವ ಸಾಧ್ಯತೆ ಇತ್ತು. ಆದರೆ ನೀವು ಮಾತ್ರ ಆಸಕ್ತಿಯನ್ನೇ ತೋರಿಸಲಿಲ್ಲ. ಸೊ ನಿಮ್ಮ ಸುತ್ತಮುತ್ತಲು ಸಿಕ್ಕಾಪಟ್ಟೆ ಹುಳುಕುಗಳು ಹಾಗೂ ಹುಳಗಳು ಇದ್ದ ಹಾಗೆ ಇದೆ. ಈಗ 101 ಕೋಟಿ ರೂಪಾಯಿ ಹಗರಣವನ್ನು ತಡೆದಿರುವ ಮಹಿಳಾ ಅಧಿಕಾರಿಯ ಸಸ್ಪೆಂಡ್ ಆಗಿ ಇನ್ನೊಂದು ಕಡೆ ಎಲ್ಲೋ ಹೋಗಿದ್ದಾರೆ. ಅಲ್ಲಿ ನಿಮ್ಮ ಆಪ್ತರು ಹಾಗೂ ನಿಮಗೆ ಬೇಕಾದವರು ಇದ್ದಾರೆ, ಅವರಿಂದಲೇ ಸಸ್ಪೆನ್ಷನ್ ಆಗಿದೆ ಅನ್ನೋ ಆರೋಪವು ಕೇಳಿ ಬಂದಿತ್ತು. ಈಗ ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯಿಂದ ಪಾಪ ಆ KAS ಅಧಿಕಾರಿ ಪುಷ್ಪಲತಾ ಅವರು ಪ್ರವಾಸೋದ್ಯಮಕ್ಕೆ ಹೋಗಿದ್ದಾರೆ. ಇವೆಲ್ಲವೂ ಕೂಡ ಒಂದೋ ನಿಮ್ಮ ಗಮನದಲ್ಲಿ ಇಲ್ಲ, ಅಥವಾ ಗಮನದಲ್ಲಿ ಇದ್ರೂ ಕೂಡ ಏನನ್ನೂ ಮಾಡದ ಸ್ಥಿತಿಗೆ ನೀವು ಹೋಗಿದ್ದೀರಾ, ಅಥವಾ ಎಲ್ಲವನ್ನೂ ಮಾಡುವ ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿ ಇದ್ರೂ ಕೂಡ ಹಗರಣದ ರೂವಾರಿ ಇಂಡೈರೆಕ್ಟ್ ಆಗಿ ನೀವೇನಾ ಅನ್ನೋ ಥರ ಪ್ರಶ್ನೆ ಬರೋ ತನಕ ಕಾಯಬೇಡಿ. ಇದಕ್ಕೊಂದು ಸೂಕ್ತವಾದ ಒಂದು ಉತ್ತರವನ್ನು ಕೊಡಿ. ಹಾಗೆ ಹೊಸದೊಂದು ಆರೋಪ ಕೇಳಿ ಬರ್ತಾ ಇದೆ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿ ತಿಂಗಳು ಸತ್ತವರ ಹೆಸರಲ್ಲಿ 30 ಕೋಟಿ ಈ ಗೃಹಲಕ್ಷ್ಮಿ ಹಣ ಹೋಗ್ತಾ ಇದೆಯಂತೆ. 30 ಕೋಟಿ, ಸೀರಿಯಸ್ಲಿ? ಜನಸಾಮಾನ್ಯರು 30 ಕೋಟಿದು ಕನ್ಸೇ ಬೀಳಲ್ಲ ಅವರಿಗೆ, ಅಂಥ ಸ್ಥಿತಿಯಲ್ಲಿ ರಾಜ್ಯ ಇದೆ. ನೀವು ಒಂದು ಇಲಾಖೆಯಿಂದ ಪ್ರತಿ ತಿಂಗಳು ಈ ರಾಜ್ಯದಲ್ಲಿ 30 ಕೋಟಿ ಸತ್ತ ಮನೆ ಯಜಮಾನಿಗಳಿಗೆ ದುಡ್ಡನ್ನು ಹಾಕ್ತಾ ಇದ್ದೀರಂತಲ್ಲ, ಇದರ ಬಗ್ಗೆ ಏನು ಹೇಳ್ತೀರಾ? ಆ 30 ಕೋಟಿ ಎಲ್ಲಿಂದ ಬಂತು? ಹಾಗೆ ಸತ್ತವರೇನು ಸಮಾಧಿಯಿಂದ ಇದು ಬಂದು ಲಕ್ಷ್ಮಕ್ಕ ದುಡ್ಡು ಕೊಡ್ತವ್ರೆ ತಗೊಂಡ್ಬಿಡ್ತೀನಿ ಅಂತ ತಗೊಂಡು ಸಮಾಧಿ ಒಳಗೆ ಹೋಗಿ ಮತ್ತೆ ಮಲ್ಗಲ್ಲ. ಹಾಗಾಗಿ ಎಲ್ಲಿಂದ ಬಂತು ಅನ್ನೋದು ಅಷ್ಟೇ ಮುಖ್ಯ ಅಲ್ಲ, ಬಂದ ಹಣ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು ಕೂಡ ಮುಖ್ಯ. ಯಾಕೆಂದರೆ ಯಾವುದೇ ಇಲಾಖೆಯನ್ನು ನಿಭಾಯಿಸ್ತೀರಿ ಅಂದರೆ ಅಲ್ಲಿ ಹಂಸಕ್ಷೀರ ನ್ಯಾಯ ಇರಬೇಕು, ಅಲ್ಲಿ ಯಾವುದೇ ಚರ್ಚೆಗೆ ಆಸ್ಪದ ಇರಬಾರ್ದು. ಆ ಥರ ಮಾಡಿಕೊಂಡಲ್ಲಿ ಯಾರಿಗೆ ಗೊತ್ತು, ಕರ್ನಾಟಕದ ಮೊಟ್ಟ ಮೊದಲ ಮಹಿಳಾ ಮುಖ್ಯಮಂತ್ರಿಯಾಗಿ Lakshmi Hebbalkar ಅವರು ಆಯ್ಕೆಯಾಗಿದ್ದಾರೆ ಅಂತ ಮುಂದೊಂದು ದಿವಸ ನಾವು ಕೂಡ ಕೇಳ್ಬೋದೋ ಏನೋ, ಅಷ್ಟು ಒಳ್ಳೆ ಆಡಳಿತವನ್ನು ಮಾಡಿ. ಹಾಗೆ ಆಗಲೇ ಹೇಳಿದಾಗೆ ನೀವು ಕ್ಲೀನ್ ಕಿಸ್ನಮನೆ ಆಗಿದ್ದರೂ ಕೂಡ ನಿಮ್ಮ ಸುತ್ತಮುತ್ತಲು ಒಂದಿಷ್ಟು ಗಲೀಜಿದೆಯಲ್ಲ, ಆ ಗಲೀಜಲ್ಲಿ ಕೆಟ್ಟ ಹುಳಗಳು ಇದೆಯಲ್ಲ, ಅದರ ಬಗ್ಗೆ ಒಂದಿಷ್ಟು ಚಿಂತನೆನ ಮಾಡಿ. ಅರ್ಥ ಆಯ್ತಾ? ಜೈ ಶ್ರೀರಾಮ್.